Welcome back to my channel. ಸ್ನೇಹಿತರೆ, ವಿಶೇಷವಾಗಿ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆಯನ್ನು ನಮಗೆ ಹತ್ತಿರದಲ್ಲೇ ಇದೆ ಸ್ನೇಹಿತರೆ. ಈ ಪರಿಹಾರ ಬಂದು ತುಂಬ ಶಕ್ತಿಯುತವಾಗಿದೆ. ವಾಸ್ತು ಶಾಂತಿ ತಂತ್ರ ಪ್ರಯೋಗ ಅಂತ ಕೂಡ ನಾವು ಕರಿತೀವಿ. ಯಾಕಂದರೆ ಮನೆಯಲ್ಲಿ ಈ ವಾಸ್ತು ದೋಷ ಏನಾದರೂ ಇದ್ದರೆ ಅದರಿಂದ ನಮಗೆ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ನಾವು ಕಾಣ್ತಾ ಇರಲ್ಲ. ಯಾವಾಗಲೂ ಅಷ್ಟೇ ರೂಪಾಯಿಗೂ ಕಷ್ಟಪಡ್ತಾ ಇರ್ತೀವಿ. ಏನೇ ಮಾಡೋಕ್ಕೋದ್ರೂ ಅದರಲ್ಲಿ ಅಡೆತಡೆಗಳಿರುತ್ತೆ, ಸಾಕಷ್ಟು ಕಷ್ಟ ನೋವು ಇದೆಲ್ಲ ಪಡ್ತಾ ಇರ್ತೀವಿ. ಇದಕ್ಕೆಲ್ಲನೂ ತುಂಬ ಸೂಕ್ತವಾಗಿ ನಮಗೆ ಈ ಅಮಾವಾಸ್ಯೆ ದಿನಗಳಲ್ಲಿ ಹಾಗೆ ಪುಷ್ಯಯೋಗ ದಿನ ಅಥವಾ ಗುರುವಾರದ ಸಿದ್ಧಿಯೋಗ ದಿನದಂದು ನಾವು ಈ ಒಂದು ಪರಿಹಾರನ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಈ ತೆಂಗಿನ ಮರ ಇರುತ್ತಲ್ವ, ತೆಂಗಿನ ಮರದಲ್ಲಿ ನೆಲಕ್ಕೆ ಬೀಳದೆ ಹಾಗೆ ಕಾಯನ್ನು, ಅಂದರೆ ತೆಂಗಿನಕಾಯಿನ ತಗೊಂಡು ಬಂದು ಮಾಡಿಕೊಳ್ಳುವಂತಹ ಶಕ್ತಿಯುತವಾದ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ವರಲಕ್ಷ್ಮಿ ಅಂತಂದ್ಬಿಟ್ಟು, ಆಯಕ್ಕ ಹೇಗಿದ್ದೀರಾ ಅಕ್ಕ, ನಾನು ವಾಟರ್ ಗ್ಲಾಸ್ ರೆಮಿಡಿ ಮಾಡಿಕೊಂಡೆ, ತುಂಬ ಒಳ್ಳೆ ರಿಸಲ್ಟ್ ಬಂತು, ತುಂಬ thanks ಅಕ್ಕ ನಿಮಗೆ ಅಂತ ಹೇಳಿದ್ದಾರೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಇದೇ ರೀತಿ ಆ ತಾಯಿಯ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಪ್ರತಿಯೊಬ್ಬರಿಗೂ ಈ ಒಂದು ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ, ಈ ಕಷ್ಟದಿಂದ ನಾವು ಬಂದರೆ ಸಾಕು, ಈ ರೀತಿ ನಮಗೂ ಕೂಡ ಆಸೆ ಇರುತ್ತೆ ಸ್ನೇಹಿತರೆ. ಆದರೆ ನಾವು ಮಾಡಿಕೊಳ್ಳುವ ಪರಿಹಾರಗಳು ಕರೆಕ್ಟಾಗಿ ಗೊತ್ತಿರಬೇಕು ನಮಗೆ. ಸೂಕ್ತವಾದಂತಹ ಪರಿಹಾರಗಳನ್ನ ಮಾಡಿಕೊಂಡಿದ್ದೆ ಆದರೆ ಬೆಟ್ಟದಷ್ಟಿರುವ ಒಂದು ಕಷ್ಟ ಕೂಡ ಕರ್ಗೋಗುತ್ತೆ, ನೀರು ಥರ ಹರಿದೋಗುತ್ತೆ. ಆ ರೀತಿ ತುಂಬ ಶಕ್ತಿಯುತವಾದ ಒಂದು ವಾಸ್ತುಶಾಂತಿ ತಂತ್ರ ಅಂತಲೇ ಈ ಒಂದು ಪ್ರಯೋಗನ ನೀವು ಮಾಡಿಕೊಳ್ಬಹುದು. ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ತುಂಬ ವಿಶೇಷವಾಗಿ ಪುಷ್ಯಯೋಗ ದಿನಗಳಲ್ಲಿ ಗುರುವಾರದಲ್ಲಿ ಸಿದ್ಧಿಯೋಗದಂದು ನಾವು ಈ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೇನು ಅಮಾವಾಸ್ಯೆ ಬರ್ತಾ ಇದೆ, ಅದಕ್ಕೋಸ್ಕರನೇ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನೀವು ವ್ಯಾಪಾರದ ಸ್ಥಳದಲ್ಲೂ ಮಾಡ್ಕೊಳ್ಬಹುದು, ಹಾಗೆ ಮನೆಯಲ್ಲೂ ಕೂಡ ಈ ಪರಿಹಾರನ ನೀವು ಮಾಡ್ಕೊಳ್ಳಿ, ತಪ್ಪದೇ ಮಾಡ್ಕೊಳ್ಬಹುದು. ಇದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ತೆಂಗಿನ ಮರದ ಹತ್ರ ಹೋಗಿ ನಾವು ಆ ಮರದಲ್ಲಿ ನೆಲಕ್ಕೆ ಬೀಳಬಾರ್ದು ಸ್ನೇಹಿತರೆ. ಎರಡು ಚೆನ್ನಾಗಿರುವಂಥದ್ದನ್ನ ತಗೊಂಡು ಬರಬೇಕು. ಒಂದು ಸಿಪ್ಪೆನ ತೆಗೆದು ಬಿಡಬೇಕು, ಮತ್ತೊಂದು ಹಾಗೇ ಇರಬೇಕು. ಆ ತೆಗೆದಿರುವಂತಹ ಸಿಪ್ಪೆ ತೆಗೆದಿರುವಂಥ ತೆಂಗಿನಕಾಯಿಗೆ ನೀವು ಹಳದಿನ ಹಚ್ಚಬೇಕು. ಅಂದರೆ ಟರ್ಮರಿಕ್ನ ಅರಿಶಿಣನ ಹಚ್ಚಿ ಚೆನ್ನಾಗಿ ಒಂದು ಹಳದಿ ಬಟ್ಟೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಮಗೆ ಎರಡು ರೀತಿಯಲ್ಲಿ ಈ ಹಳದಿ ಬಟ್ಟೆ ಬೇಕಾಗುತ್ತೆ. ಒಂದು ಬಿಡಿಸಿರುವಂಥದ್ದಕ್ಕೆ, ಇನ್ನೊಂದು ಹಾಗೆ ನಾವು ಆ ಸಿಪ್ಪೆ ಹಾಗೇ ಇರಬೇಕು, ಆ ಥರ ಇರುವಂಥದ್ದಕ್ಕೆ. ಎರಡಕ್ಕೂ ಅರಿಶಿಣದ ಬಟ್ಟೆ ಬೇಕಾಗುತ್ತೆ. ಈ ರೀತಿ ರೆಡಿ ಮಾಡಿಕೊಂಡು ನೀವು ಸಿಪ್ಪೆ ತೆಗೆದಿರೋದಕ್ಕೆ ಅರಿಶಿಣನ ಹಚ್ಚಿಬಿಟ್ಟು ಈ ಒಂದು ಪರಿಹಾರ ಮಾಡಿಕೊಳ್ಳುವಾಗ ನಮಗೆ ತುಂಬ ಶಕ್ತಿಯುತವಾದ ಮಂತ್ರ ಕೂಡ ನಾನು ಶೇರ್ ಮಾಡ್ತೀನಿ. ಆ ಮಂತ್ರ ಬಂದುಬಿಟ್ಟು ರುದ್ರೇಶ್ವರ ಮಂತ್ರ 108 ಬಾರಿ ನಾವು ಪಠಣೆ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ನಾವು ಹೇಳ್ಕೊಳ್ಳೋದ್ರಿಂದ ಲಕ್ಷ್ಮೀದೇವಿಯ ಅನುಗ್ರಹ ಆಗ್ತೈತೆ, ಸದಾ ಐಶ್ವರ್ಯ ಪ್ರಾಪ್ತಿಯಾಗ್ತೈತೆ ಸ್ನೇಹಿತರೆ. ಮನೆಯಲ್ಲಿ ವಾಸ್ತು ದಿಗ್ಬಂಧನ, ಮನೆಯವರ ರಕ್ಷಣೆ, ಈ ರೀತಿ ನಮಗೆ ದೃಷ್ಟಿದೋಷ, ಗ್ರಹ ದೋಷ ಏನೇ ಇದ್ರೂ ಅದೆಲ್ಲ ತೊಲಗೋಗಿ ನಮ್ಮ ಮನೆಯಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ನಾವು ಜೀವನ ನಡೆಸಬಹುದು. ಆ ಮಂತ್ರ ಯಾವುದು ಅನ್ನೋದು ಕೂಡ ಇಲ್ಲಿ ಹೇಳ್ತೀನಿ. ಓಂ ಭಗವತೆ ರುದ್ರೇಶ್ವರಾಯ ಸರ್ವರಕ್ಷಾಯ ಗ್ರಹ ದಿಗ್ಬಂಧನಾಯ ಓಂ ಪಟ್ ಸ್ವಾಹ ಅಂತ 108 ಬಾರಿ ನೀವು ಹೇಳ್ಕೊಳ್ಬೇಕು. ಆಮೇಲೆ ಈ ಗಂಟನ್ನ ನೀವೇನು ಮಾಡಬೇಕು, ಒಂದು ಮನೆಯ ಅಂದರೆ ನೀವು ಬೀರ್ವಾನಲ್ಲಿ ಎಲ್ಲಿ ದುಡ್ಡಿಡ್ತೀರ ನೋಡಿ ಅಲ್ಲಿ ಇಟ್ಕೊಳ್ಬಹುದು. ಆಮೇಲೆ ತಲೆ ಬಾಗಿಲ ಹತ್ರ ಅಂದರೆ ಮನೆಯ ಹೆಬ್ಬಾಗಿಲು ನಾವು ಒಳಗಡೆ ಹೋಗ್ತಾ ಬರ್ತಾ ಇರ್ತೀವಲ್ವ, ಮನೆಯ ಒಳಗೆ ಸ್ನೇಹಿತರೆ ಎಲ್ರಿಗೂ ಐಡಿಯಾ ಇರುತ್ತೆ. ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ ಒಂದು ತೆಂಗಿನಕಾಯಿ ಇಲ್ಲಾಂದರೆ ಅಲೋವೆರಾ ಗಿಡ ಈ ಥರ ಎಲ್ಲನೂ ಮನೆಯ ತಲೆ ಬಾಗಿಲು ಮೇಲೆ ಕಟ್ಟಿರ್ತೀವಿ. ಆ ರೀತಿ ಒಂದು ಕಟ್ಟಬೇಕಾಗುತ್ತೆ. ತುಂಬ ವಿಶೇಷವಾಗಿರುತ್ತೆ. ಇವೆರಡರಲ್ಲಿ ಸಿಪ್ಪೆ ತೆಗೆದಿರೋದು ಎಲ್ಲಾದರೂ ನೀವು ಇಡಬಹುದು, ಮತ್ತು ಸಿಪ್ಪೆ ತೆಗೆದೇ ಇರುವಂಥದ್ರೂ ಕೂಡ ಈ ಎರಡು ಜಾಗದಲ್ಲಿ ಯಾವುದಾದ್ರೂ ನೀವು ಇಟ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರ ಬಂದು ವರ್ಷಕ್ಕೊಮ್ಮೆ ಮಾತ್ರ ಮಾಡ್ಕೊಳ್ಳೋದು ಸ್ನೇಹಿತರೆ. ಈ ವರ್ಷಕ್ಕೊಮ್ಮೆ ನೀವು ಈ ರೀತಿ ಮಾಡ್ಕೊಂಡಿದ್ದೆ ಆದರೆ ಎಲ್ಲ ಕಷ್ಟಗಳು ತೊಲಗೋಗಿ ನಿಮ್ಮ ಮನೆಯಲ್ಲಿ ಐಶ್ವರ್ಯ ತುಂಬಿರುತ್ತೆ, ಲಕ್ಷ್ಮೀ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಲಕ್ಷ್ಮೀದೇವಿ ನಮಗೆ ಅನುಗ್ರಹ ಕರುಣೆ ಮಾಡ್ತಾರೆ ಸ್ನೇಹಿತರೆ. ತಪ್ಪದೆ ಈ ಮಂತ್ರನ 108 ಬಾರಿ ಹೇಳ್ಕೊಂಡು ನೀವು ಹಾಗೆ ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆ ತಲೆ ಬಾಗ್ಲತ್ರ ಕಟ್ಟಿರೋದಕ್ಕೆ ನೀವು ಸಾಂಬ್ರಾಣಿ ಇದು ವರ್ಷ ಆದಮೇಲೆ ಹರಿಯುವ ನೀರಿಗೆ ಬಿಟ್ಬಿಡೋದು ಅಷ್ಟೇ ಸ್ನೇಹಿತರೆ. ಮತ್ತೊಮ್ಮೆ ಇದೇ ಥರ ಮಾಡ್ಕೊಳ್ಳಿ, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.